ಪ್ರದೇಶಕ್ಕೆ ನಾವು ಯಾವುದೇ ಒಂದು ವಿಚಾರಧಾರೆಗಳನ್ನ ಮಾಡ್ಕೊಳ್ಬೇಕಿದ್ರು ಸ್ವಲ್ಪ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ನಾವು ಮಾಡಬೇಕಂದ್ರೆ ಜನಪ್ರತಿನಿಧಿ ನಮ್ಮ ಕರ್ತವ್ಯ. ಗಂಗೊಳ್ಳಿ ಇಂಥ ಸಂದರ್ಭದಲ್ಲಿ ಗಂಗೊಳ್ಳಿಯಲ್ಲಿ ಪಂಚಾಯತ್ ಚುನಾವಣೆಯಲ್ಲಿ ಯಾವುದೇ ಅಹಿತಕರ ಘಟನೆ ಶಾಂತ ರೀತಿ ಸೌಹಾರ್ದತೆಯಿಂದ ಚುನಾವಣೆ ಎದುರಿಸಿದ್ದೇವೆ, ಗೆದ್ದಿದ್ದೇವೆ. ಅಧಿಕಾರ ಸ್ವೀಕಾರ ಮಾಡುವಾಗ ನಾವು ಹಿಂದೂಗಳು ಸಹ ಯಾವುದೇ ಜಾತಿ ನೋಡಿದ್ರೆ ಅವರ ದೇವರು ನಂಬಿದ ದೇವರಿಗೆ ಕೈ ಮುಗಿದು ಅಧಿಕಾರ ಸ್ವೀಕಾರ ಮಾಡೋದು ಸಂಪ್ರದಾಯ. ನಾವು ಶಾಸಕರಾಗಿ ಆಯ್ಕೆ ಆದ ತಕ್ಷಣ ನಾವು ಪ್ರಮಾಣ ವಚನ ಅಲ್ಲಿ ಸ್ವೀಕಾರ ಮಾಡಿದ ಮೇಲೆ ನಾವು ನಮ್ಮ ಕಚೇರಿ ಓಪನ್ ಮಾಡುವಾಗ ಕಚೇರಿಯಲ್ಲಿ ಪೂಜೆಗಳನ್ನ ಮಾಡಿ ಅದಕ್ಕೆ ಹೂ ಹಾರ ಹಾಕಿ ನಮ್ಗೆ ಬೇಕಾದ ಗೆಸ್ಟ್ಗಳು ಕರೆದು ಅವ್ರ ಎದುರಿಗೆ ಪ್ರಸಾದ ವಿತರಣೆ ಮಾಡಿ ನಾವು ಅಧಿಕಾರ ಸ್ವೀಕಾರ ಮಾಡಿ ಸಂಪ್ರದಾಯ. ಇದು ಹಿಂದೂ ಧರ್ಮದಲ್ಲಿ ನಮ್ಮ ಕೆಲಸ. ಆದ್ದರಿಂದ ಜಯಂತಿ ಕಾರ್ಯ ಏನು ಮಾಡಿದ್ದಾರೆ ಅವರು ದೇವ್ರನ್ನ ನಂಬಿಕೆ ಇಟ್ಟವರು, ಜನ ಆಶೀರ್ವಾದ ಮಾಡಿದ್ದಾರೆ, ಜನ ನಮಗೆ ಸದಸ್ಯರ ಅಧ್ಯಕ್ಷರಾಗಿ ಮಾಡಿದ್ದಾರೆ. ತಮ್ಮ ನಂಬಿದಂಥ ದೇವರಿಗೆ ಗಣಪತಿಗೆ ಸತ್ಯನಾರಾಯಣ ಪೂಜೆ ಸಲ್ಲಿಸಿ ಅಧಿಕಾರ ಗಣಹೋಮ ಮಾಡಿ ಅಧಿಕಾರ ಸ್ವೀಕಾರ ಮಾಡುವ ಸಂಪ್ರದಾಯದ ಪ್ರಕಾರ ಅದು ಮಾಡಿದ್ದಾರೆ. ನಾನು ಕೇಳ್ತಿದ್ರೆ ಮುಖ್ಯಮಂತ್ರಿಗಳು ಸಹ ಅಧಿಕಾರ ಸ್ವೀಕಾರ ಮಾಡುವಾಗ ಪೂಜೆ ಸಲ್ಲಿಸಿ ಇರ್ತಾರೆ. ಯಾರೇ ಒಬ್ಬರು ಸಬ್ ಇನ್ಸ್ಪೆಕ್ಟರ್ ಟ್ರಾನ್ಸ್ಫರ್ ಆಗಿ ಬಂದರು ಅವರು ಆ ದೇವ್ರಿಗೆ ಕೈ ಮುಗಿದು ಅಧಿಕಾರ ಯಾಕಂದರೆ 5 ಅವ್ರು ಬರುವ ಎಷ್ಟು ದಿನ ಇಲ್ಲಿ ಇರ್ತೇವೆ ನಾವು ಅಧಿಕಾರಿಗಳು ಜನರ ಒಟ್ಟಿಗೆ ಇದ್ದು ಸಹ ಯಾವುದೇ ಅಹಿತಕರ ಘಟನೆ ಆಗಬಾರ್ದಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ಅಧಿಕಾರ ಸ್ವೀಕಾರ ಮಾಡ್ತೇವೆ. ಅದನ್ನು ಜಯಂತಿ ಕಾರ್ಯವರು ಮಾಡಿದರೆ ಬಿಟ್ಟರೆ ಇದರಲ್ಲಿ ಯಾವುದೇ ಧರ್ಮದ ಬಗ್ಗೆ ಯಾವುದೇ ಇದ್ರ ಬಗ್ಗೆ ಇಲ್ಲ. ನಾವು ನಂಬಿದ ದೇವ್ರ ಬಗ್ಗೆ ನಂಬಿಕೆಯಿಂದ ಅವ್ರು ಮಾಡಿದ್ದಾರೆ. ಶಾಸಕರು ಅರ್ಥ ಮಾಡ್ಕೊಳ್ಬೇಕಿತ್ತು. ಒಬ್ಬ ಜಯಂತಿ ಕಾರ್ಯ ಒಬ್ಬ ಹಿಂದೂ ಆಗಿ ಅವರು ಕೆಲಸವನ್ನು ಮಾಡಿದರೆ ಬಿಟ್ಟರೆ ಅದ್ರ ಬಗ್ಗೆ ಕ್ರಮ ಕೈಗೊಳ್ಳೋದು ಅವರಿಗೆ ಯಾವುದೇ ಹಕ್ಕಿಲ್ಲ. ಕಾನೂನು ಪ್ರಕಾರ ಅವ್ರು ಮಾಡಿದ್ದಾರೆ. ಇದ್ರ ಬಗ್ಗೆ ಯಾವುದೇ ಅಧಿಕಾರಿಗಳು ತಮ್ಗೆ ಗೊತ್ತಿದೆ, ಬೇಕಾದರೆ ಬೇರೆ ರಾಜ್ಯ ಮಟ್ಟದ ಅಧಿಕಾರಿ ಹತ್ರ ಕೇಳಿ ಹಿಂದೂಗಳ ಅಧಿಕಾರ ಸ್ವೀಕಾರ ಮಾಡೋ ಪೂಜೆ ಮಾಡ್ತಾರೆ ಇಲ್ಲೋ ಅಂತ ಹೇಳಿ. ಅವರೇನು ಅಧಿಕಾರಿ ತಪ್ಪು ಅಂದಿದ್ದು ತಪ್ಪು ಒಪ್ಕೊಳ್ತಾರೆ, ಯಾವ ತಪ್ಪು ಇಲ್ಲ. ನಾವು ವಿಧಾನಸೌಧದಲ್ಲಿ ನೋಡಿದ್ದೇವೆ, ಎಲ್ಲ ಮಂತ್ರಿಗಳು ಹಾರ ಹಾಕೋದು ಬೇಕಾದ್ರೆ ಫೋಟೋ ಹಾಕಿ ಪೂಜೆ ಮಾಡೋದು ಫೋಟೋ ಬೇಕಾದ್ರೆ ನಿಮ್ಗೆ ಕಳಿಸಿಕೊಡ್ತೇವೆ.
ಯಡಿಯೂರಪ್ಪನವರು ಬರಕಾಲ ಸಂತ, ಬರೀ ಕಾಲ ಸಂತ.
ಚಪ್ಪಲಿ ಇಲ್ಲ, ನಾನು ಬರೀ ಕಾಲ ಸಂತ ಅಂತಾರೆ. ಮಾಡೋದೆಲ್ಲ ಮಾಡ್ತಾರೆ, ತಿನ್ನೋದೆಲ್ಲ ತಿಂತಾರೆ, ಆದರೆ ಬರೀ ಕಾಲ ಸಂತ ಹೆಸರು ಹೇಳೋ ಜನರಿಗೆ ಬೇರೆ ರೀತಿ ಅವ್ರು ಇದ್ದಾರೆ. ಅವ್ರದ್ದು ಮುಖವಾಡ ಕಳಚಿ ಬಿತ್ತಿಲ್ಲ. ಯಾವುದು ಹಿಂದುತ್ವ ಅಂತ ಹೇಳ್ಕೊಂಡು ಓಟ್ ತಗೊಂಡು ಗೆದ್ಕೊಂಡು ಹೋಗಿದ್ದಾರೆ. ಇಲ್ಲಿ ಗಂಗೊಳ್ಳಿ ಜನರಿಗೆ ಅದರ ಅರಿವು ಆಗಿದೆ. ಆದ್ದರಿಂದ ಅವರಿಗೆ ಮುಂದಿನ ದಿನ ಹಿಂದುತ್ವ ಹೆಸರಲ್ಲಿ ಓಟ್ ಕೇಳಲಿಕ್ಕಿಲ್ಲ ಅವರು. ಯಾಕಂದರೆ ಹಿಂದುತ್ವ ಪೂಜೆ ಮಾಡೋದಕ್ಕೆ ವಿರೋಧ ಮಾಡ್ತಾರೆ ಅಂದರೆ ಯಾವ ಆಧಾರದಲ್ಲಿ ಹಿಂದುತ್ವ ಓಟ್ ಕೇಳ್ತಾರೆ ಅವರು? ಅದು ಕೇಳಿಗೆ ನೈತಿಕತೆ ಇಲ್ಲ. ಆದ್ದರಿಂದ ಜನ ಅದಕ್ಕೆ ತಕ್ಕ ಪಾಠ ಕಲಿಸ್ತಾರೆ. ಗಂಗೊಳ್ಳಿಯ ಎಲ್ಲ ವರ್ಗದ ಜನರ ಹತ್ರ ನನ್ನ ಮನವಿ ಇಷ್ಟೇ, ಗಂಗೊಳ್ಳಿಯ ವ್ಯಾಪಾರಸ್ಥರ ಮನವಿ ಇಷ್ಟೇ, ನಿಮ್ಮ ವ್ಯಾಪಾರ ಸಮೃದ್ಧಿ ಇಲ್ಲೆಲ್ಲ ಶಾಂತಿ ರೀತಿ ಇರಬೇಕಾದ್ರೆ ನೀವು ಎಲ್ಲ ವರ್ಗದ ಜನರು ಒಟ್ಟಾಗಿ ಹೋದರೆ ಮಾತ್ರ ಗಂಗೊಳ್ಳಿ ಅಭಿವೃದ್ಧಿ ಆಗ್ತದೆ. ಸೊ ಒಂದು ಸೌಹಾರ್ದ ವಾತಾವರಣ ಮೂಡ್ತದೆ. ಅದಕ್ಕೆ ತಾವೆಲ್ಲ ಸಹಕಾರ ಕೊಡಬೇಕಂತ ನಾನು ಮನವಿ ಮಾಡ್ತೇನೆ.
ಯಾಕಂದರೆ ಜನರ ದಿಕ್ಕು ತಪ್ಪಿಸಿದ್ರು. ಗಂಗೊಳ್ಳಿ ಸೋಲಾಯ್ತಲ್ಲ 25 ವರ್ಷದ ನಂತರ, ಈ ಸೋಲನ್ನು ಜೀರ್ಣ ಮಾಡ್ಕೊಳ್ಳೋಕ್ಕಾಗಲ್ಲ ಅವರಿಗೆ. ಹಿಂದುತ್ವ ಮತ್ತು ಮುಸ್ಲಿಂ ಇದು ಇಟ್ಕೊಂಡ್ರೆ ಮಾತ್ರ ಇಲ್ಲಿ ಅವರು ಬೇಳೆ ಬೈತಾರೆ, ಇಲ್ಲಿ ಬೇಳೆ ಬೈಯೋಲ್ಲ. ಅದಕ್ಕೋಸ್ಕರ ಇದೊಂದು ಮಾಡ್ತಾರೆ. ಮಾನ್ಯ ಶಾಸಕ ನಮ್ಮ ಸಬ್ ಇನ್ಸ್ಪೆಕ್ಟ್ರು ಭಾಳ ದಕ್ಷರಿದ್ದಾರೆ, ಅವ್ರು ಹೇಳ್ತಾರೆ ಇಲ್ಲ ಗಲಾಟೆ ಆಗ್ಬೋದು ಅಂತೇಳಿ. ಗಲಾಟೆ ಆಗ್ತದ ಬಗ್ಗೆ ಅವ್ರಿಗೆ ಗುಪ್ತತಳ ಮಾಹಿತಿ ಇದೆ, ಆದರೆ ಆ ಗಲಾಟೆ ಮಾಡೋರು ಯಾರು ಅಂತ ಅವ್ರನ್ನೆಲ್ಲ ಎತ್ತಿ ಒಳಗೆ ಹಾಕ್ರೆ ಆಗ ಶಾಂತಿ ಅನ್ನಷ್ಟಕ್ಕೆ ಇದಾಗುತ್ತೆ. ಆದ್ದರಿಂದ ಈ ಬಗ್ಗೆ ದಯವಿಟ್ಟು ನಮ್ಮ ಪಕ್ಷದ ಪ್ರತಿಭಟನೆ ಬಂದಕ್ಕೆ ನಿಮಗೆಲ್ಲರೂ ಧನ್ಯವಾದ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ.
ಹಿಂದೂ ವಿರೋಧಿ ಬಿಜೆಪಿಗೆ, ಹಿಂದೂ ವಿರೋಧಿ ಬಿಜೆಪಿಗೆ, ಹಿಂದೂ ವಿರೋಧಿ ಬಿಜೆಪಿಗೆ, ಹಿಂದೂ ವಿರೋಧಿ ಶಾಸಕರಿಗೆ, ಹಿಂದೂ ವಿರೋಧಿ ಬಿಜೆಪಿಗೆ, ಹಿಂದೂ ವಿರೋಧಿ ಬಿಜೆಪಿಗೆ, ಹಿಂದೂ ವಿರೋಧಿ ಶಾಸಕರಿಗೆ, ಹಿಂದೂ ವಿರೋಧಿ ಶಾಸಕರಿಗೆ, ಹಿಂದೂ ವಿರೋಧಿ ಶಾಸಕರಿಗೆ, ಹಿಂದೂ ವಿರೋಧಿ ಬಿಜೆಪಿಗೆ
ಡೋಂಗಿ ಹಿಂದೂವಾದಿ ಹಿಂದೂ ಬಿಜೆಪಿ
ಧಿಕ್ಕಾರ ಧಿಕ್ಕಾರ.
ಡೋಂಗಿ ಹಿಂದೂವಾದವನ್ನು ಪ್ರತಿಪಾದಿಸುವ ಬಿಜೆಪಿ ಅವರಿಗೆ.
ಹಿಂದೂ ವಿರೋಧಿ ಶಾಸಕರಿಗೆ, ಹಿಂದುತ್ವವನ್ನು ವಿರೋಧಿಸುವ ಬಿಜೆಪಿಗೆ, ಹಿಂದೂ ಪೂಜೆಯನ್ನು ಧಿಕ್ಕರಿಸುವ ಬಿಜೆಪಿಗೆ, ಹಿಂದೂ ವಿರೋಧಿ ಶಾಸಕರಿಗೆ.